ఇది ఎంత పాట అంటే, దేవుని చేతిలో నువ్వు ఉన్నావు, సరేనా? దేవుని చేతిలో దేవుడు నువ్వు ఉన్నావు, ఏ కీడు రాదు. నీ పక్కన వెయ్యి మంది పడినను, నీ కుడి పక్కన పదివేల మంది కూలినను, వినరానది వింటే కూడా భయపడద్దు. దేవుని చేతిలో నువ్వు ఉన్నావు. ఇప్పుడు ఎలా పాడతారో పాడండి, ఎత్తండి. ಜೇಡಿ ಮಣ್ಣಾಗಿರುವಾಗ ಏಯ್ ಮಣ್ಣಲ್ಲಿ ನೀನು ಒಳ್ಳೆ ಪಾತ್ರೆಯ ಮಾಡಿರುವೆ ಅಯ್ಯ. ಅಪ್ಪ ನಿನ್ ಕರದಲ್ಲಿ ನಾನು ಜೇಡಿ ಮಣ್ಣಾಗಿರುವಾಗ ಆ ಜೇಡಿ ಮಣ್ಣಲ್ಲಿ ಒಳ್ಳೆ ಪಾತ್ರೆಯ ಮಾಡಿರುವೆ ಅಯ್ಯ. ನನ್ನ ಕರಗಳ ತಟ್ಟಿ ತಟ್ಟಿ ಆರಾಧಿಪೆ, ನಿನ್ನನ್ನು ಆರಾಧಿಪೆ. ಆರಾಧನೆ ನನ್ನೆಸೆಯ, ಕೊಂಡಾಡುವೆ ನನ್ನೆಸೆಯ. ಆರಾಧನೆ ಕುಣಿದಾಡುವೆ ಅಪ್ಪ ನಿನ್ ಕರದಲ್ಲಿ ನಾನು ಜೇಡಿ ಮಣ್ಣಾಗಿರುವಾಗ ಆ ಜೇಡಿ ಒಳ್ಳೆ ಪಾತ್ರೆಯ ಮಾಡಿರುವೆ ಅಯ್ಯ. ಕತ್ತೆಯಾದ ನನ್ನ ಹುಡುಕಿದಾಗ ನನ್ನನ್ನು ಒತ್ತು ಸಾಗುವಂತೆ ನಿನ್ನನ್ನು ಉಪಯೋಗಿಸಿರುವೆ. ಕಟ್ಟಲ್ಪಟ್ಟ ಕತ್ತೆಯಾದ ನನ್ನ ಹುಡುಕಿ ಕರೆದಿರುವೆ ನೀನು, ನಿನ್ನನ್ನು ಒತ್ತು ಸಾಗುವಂತೆ ನನ್ನನ್ನು ಉಪಯೋಗಿಸಿರುವೆ. ನನ್ನ ಕರಗಳ ತಪ್ಪಿ ಹೋದ ಮಗನಂತಿದ್ದೆ. ಎರಡನೇದು ಏ ಏ ಆರಾಧನೆ ಕೊಂಡಾಡುವೆ, ಆರಾಧನೆ ಕುಣಿದಾಡುವೆ. ತಪ್ಪಿ ಹೋದ ಮಗನಂತಿದ್ದೆ, ಎಲ್ಲವನ್ನು ಕಳೆದುಕೊಂಡು ಬಂದೆ. ನನ್ನೆಲ್ಲ ತಪ್ಪುಗಳ ಕ್ಷಮಿಸಿ ನನ್ನ ಮಗನ ಸ್ಥಾನವನ್ನು ಕೊಟ್ಟೆ. ತಪ್ಪಿ ಹೋದ ಎಲ್ಲವನ್ನು ಕಳೆದುಕೊಂಡು ಬಂದೆ, ನನ್ನೆಲ್ಲ ಮತ್ತೆ ಮಗನ ಸ್ಥಾನ.
ಎಲ್ಲರೂ ಸೇರಿ ಗಟ್ಟಿಗ ಗಟ್ಟಿಗ ಕರಗಳ ಆರಾಧನೆ ಏ ಕೊಂಡಾಡುವೆ, ಆರಾಧನೆ ಕುಣಿದಾಡುವೆ, ಆರಾಧನೆ ನನ್ನೆಸೆಯ ಕೊಂಡಾಡುವೆ, ಆರಾಧನೆ ಕುಣಿದಾಡುವೆ. ಅಪ್ಪ ನಿನ್ ಕರದಲ್ಲಿ ನಾನು ಜೇಡಿ ಮಣ್ಣಾಗಿರುವಾಗ ಆ ಜೇಡಿ ಒಳ್ಳೆ ಪಾತ್ರೆಯ ಮಾಡಿರುವೆ ಅಯ್ಯ. ಹಲ್ಲೆಲೂಯಾ. ಎಷ್ಟು ಚೆನ್ನಾಗಿದೆ ನೋಡು. ತಪ್ಪಿ ಹೋದ ಮಗನಂತಿದ್ದೆ, ಎಲ್ಲವನ್ನು ಕಳೆದುಕೊಂಡು ಬಂದೇವೆ. ಏ ನನಗಿತ್ತು ಆಸ್ತಿ ಅಂತ ಅಂದ್ಕೊಂಡು ಬಂದಿದೆಯೇ, ಎಲ್ಲ ಕಳೆದುಕೊಂಡು, ಎಲ್ಲವುದನ್ನು ಕಳೆದುಕೊಂಡು ಬಂದು ಆತನು ಹುಡುಕಿ ನಮಗೆ ಮತ್ತೆ ತಿರುಗಿ ಕಳೆದು ಹೋದದ್ದನ್ನು ಹುಡುಕಿ ಕೊಟ್ಟು ಮಗನ ಸ್ಥಾನವನ್ನು ಕೊಟ್ಟಿದ್ದಾನೆ. ಕಟ್ಟಲ್ಪಟ್ಟ ಕತ್ತೆ ಸಾತಾನು ಕಟ್ಟಿ ಹಾಕ್ಬಿಟ್ಟಿತ್ತು. ದೇವರು ಬಿಡಿಸಿ ನನಗಾಗಿ ಕರೆದುಕೊಂಡು ಬಾ, ಕಟ್ಟಲ್ಪಟ್ಟ ಕತ್ತೆಯ ನನಗೆ ಬೇಕು, ನೀನು ದೇವರಿಗೆ ಬೇಕು. ಈ ದಿನದಲ್ಲಿ ನಿನ್ನ ಮನೆಯವರು ನಿನ್ನ ಸೇರುವುದಿಲ್ಲೇನು, ನಿನ್ನ ಬಂಧು ಬಳಗ ನಿನ್ನ ಸೇರುವುದಿಲ್ಲೇನು, ಆದರೆ ದೇವರಿಗೆ ನೀನು ಬೇಕಾಗಿದ್ದಿ. ಅದಕ್ಕೆ ಆತನು ನಿನ್ನ ನಿಲ್ಲಿಟ್ಟಿದ್ದಾನೆ. ನಿನ್ನನ್ನು ಉಪಯೋಗಿಸುವ ಪಾತ್ರೆ, ಉಪಯೋಗಿಸುವ ಸಾಧನೆಯನ್ನಾಗಿ ಆತ ನಿನ್ನನ್ನು ಒಳ್ಳೆ ನಾಯಕನನ್ನಾಗಿ, ಸಾಕ್ಷಿಯನ್ನಾಗಿ, ಅಧಿಪತಿಯನ್ನಾಗಿ ದೇವರು ನಿನ್ನ ತಲೆಯನ್ನಾಗಿಡುವ ಆತನಾಗಿದ್ದಾನೆ. ಎಲ್ಲಿ ನಿನಗೆ ಸಾಕ್ಷಿ ಕಳೆದುಕೊಂಡು ಬಂದಿದ್ಯಾ ಅಲ್ಲಿ ಸಾಕ್ಷಿ ನೋಡಿ. ಪಾಪದಲ್ಲಿದ್ದವರು, ಘೋರ ಪಾಪದಲ್ಲಿದ್ದವರು, ಪಾಪದಲ್ಲಿದ್ದ, ಆದರೆ ಪಾಪವನ್ನು ತೊಳೆದು ರಕ್ಷಿಸಿದ ಮೇಲೆ, ಆ ಮಗನ ಸ್ಥಾನವನ್ನು ದೇವರು ಕೊಟ್ಟ ಮೇಲೆ ದೇ ಎಲ್ಲರೂ ಕೊಂಡಾಡ್ತಾರೆ, ಆ ಹುಡುಗ ಭಾರಿ ಒಳ್ಳೆನಾಗ್ಬಿಟ್ಟು ಅನ್ಬಿಡು, ಮೊದಲು ಹಂಗಿದ್ದು ಇವಾಗೆಲ್ಲ ಭಾಳ ಚೆನ್ನಾಗಿದ್ದಾನೆ. ಸಾಕ್ಷಿ. ಏ ಆ ಹುಡುಗಿ ಬೆಂಕಿ, ಏ ಆ ಹುಡುಗಿ ಗಂಡಸರಂದ್ರೆ ಸೇರೋಲ್ಲ, ಏ ಆ ಹುಡುಗ ಹೆಣ್ಮಕ್ಳಂದ್ರೆ ತಲೆ ಎತ್ತಿ ನೋಡಲ್ಲ. ಒಳ್ಳೆದ ಒಳ್ಳೆ ಸಾಕ್ಷಿ ಅಲ್ಲ, ಒಳ್ಳೆ ಸಾಕ್ಷಿಗಳಾಗಿ ನಾವು ಬದುಕಬೇಕು. ಹಲ್ಲೆಲೂಯ, ಹಲ್ಲೆಲೂಯ.